R C B ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ, ನಮ್ಮ ಟೀಮು ಪ್ಲೇ ಆಫ್ಸಿಗೆ ಬರ್ಬೋದು ಈ ಸೀಸನ್ನು. ಇನ್ನೊಂದು ಕಡೆ ಆತಂಕ ಗುರು, ಆಲ್ ಇಂಪಾರ್ಟೆಂಟ್ ಮ್ಯಾಚು ಹದಿನೆಂಟನೇ ತಾರೀಕು, ಅವತ್ತು ರೈನ್ ಪ್ರಿಡಿಕ್ಷನ್ ಇದೆ, ಏಯ್ಟಿ ಪರ್ಸೆಂಟ್ ಮಳೆ ಬರೋ ಸಾಧ್ಯತೆ ಇದೆ. ಅದಕ್ಕೆ ಸಮಾಧಾನ ಹೇಳಕ್ಕೆ ಬಂದಿರೋದು ನಾನು ನಿಮಗೆ.
ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯೋ C S K versus R C B ಈ ಪಂದ್ಯ ಸಖತ್ ಹೈ ವೋಲ್ಟೇಜ್ ಆಗಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಅಭಿಮಾನಿಗಳು ಕೂಡ ಈ ಪಂದ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ RCB ಗೆದ್ದು ಪ್ಲೇ ಆಫ್ಗೆ ಹೋಗ್ಲಿ ಅಂತ ಕಾಯ್ತಾ ಇದ್ದಾರೆ. ಹೀಗಿರುವಾಗ ರಾಜ್ಯದಲ್ಲಿ ಮಳೆ ಆರ್ಭಟ ಕೆಲವು ಕಡೆ ಜೋರಾಗಿದೆ. ಸೊ ಬೆಂಗಳೂರಿನಲ್ಲೂ ಕೂಡ ಭಾರಿ ಮಳೆಯಾಗತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹೀಗಿರುವಾಗ ಮಳೆ ಬಂದ್ಬಿಟ್ರೆ ಆರ್ ಸಿ ಬಿಗೆ ತುಂಬಾನೇ ಕಷ್ಟ ಆಗುತ್ತೆ. ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಆರ್ ಸಿ ಬಿಗೆ ಚಾನ್ಸ್ ಇರೋದೇ ಇಲ್ಲ. ಸೊ ಮಳೆ ಬರ್ದೇ ಇರ್ಲಿ ಅಂತ ಒಂದ್ ಕಡೆ RCB ಅಭಿಮಾನಿಗಳು ಪ್ರಾರ್ಥನೆ ಮಾಡ್ತಾ ಇದ್ರೆ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಳೆ ಬಂದ್ರೂ ಕೂಡ ಪಂದ್ಯಕ್ಕೆ ಯಾವುದೇ ಅಡ್ಡಿ ಇಲ್ಲ ಅನ್ನೋದಕ್ಕೆ ಕೆಲವೊಂದಿಷ್ಟು ಪೂರಕ ಅಂಶಗಳು RCB ಅಭಿಮಾನಿಗಳಿಗೆ ಕೊಂಚ ಸಮಾಧಾನವನ್ನ ಕೊಡ್ತಾ ಇವೆ. ಯಾಕಂದ್ರೆ ಎಷ್ಟೇ ಮಳೆ ಸುರಿದ್ರೂ ಕೂಡ ಮಳೆ ನಿಂತ ಮೇಲೆ ಆಟಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ cricket ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಅದರಲ್ಲೂ ಕಮೆಂಟೇಟರ್ ಹಾಗೆ cricket ವಿಶ್ಲೇಷಕ ಪಿ ಶ್ರೀನಿವಾಸ ಮೂರ್ತಿ ಅವರು ಹೇಳೋ ಪ್ರಕಾರ ಮಳೆ ಬಂದ್ರೂ ಕೂಡ ಮಳೆ ನಿಂತ ಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಟ ಆಡೋದಕ್ಕೆ ಯಾವುದೇ ಅಡ್ಡಿ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದ್ ಹೇಗೆ ಅಂದ್ರೆ, ಇಡೀ ಜಗತ್ತಿನ ಯಾವ cricket ಕ್ರೀಡಾಂಗಣದಲ್ಲೂ ಕೂಡ ಇಲ್ಲದೆ ಇರೋ ಸಬ್ ಏರ್ ಸಿಸ್ಟಮ್ ವ್ಯವಸ್ಥೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿದೆ. ಸೊ ಸುರಿದ ಮಳೆ ನೀರು ಅಷ್ಟೇ ಬೇಗನೆ ಒಣಗೋ ವ್ಯವಸ್ಥೆ ಇಲ್ಲಿದೆ. ಹೀಗಾಗಿ ಶನಿವಾರದ ಪಂದ್ಯಕ್ಕೆ ಮಳೆ ಬಂದ್ರೂ ಕೂಡ ಮಳೆ ನಿಂತ ಮೇಲೆ ಆಟ ಆಡೋದಕ್ಕೆ ಏನು ತೊಂದರೆಯಾಗೋದಿಲ್ಲ ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದು ನಿಜಕ್ಕೂ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಸೊ ನಾಳೆ ಮಳೆ ಬಂದ್ರೂ ಕೂಡ ಮಳೆಗೆ ಯಾವುದೇ ಅಡ್ಡಿ ಆಗೋದಿಲ್ಲ ಅನ್ನೋದಕ್ಕೆ ಶ್ರೀನಿವಾಸ್ ಮೂರ್ತಿ ಅವರೇ ಏನ್ ಹೇಳಿದ್ದಾರೆ ನೀವೇ ಕೇಳಿ.
RCB ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ, ನಮ್ಮ ಟೀಮು ಪ್ಲೇ ಆಫ್ಸಿಗೆ ಬರ್ಬೋದು ಈ ಸೀಸನ್ನು. ಇನ್ನೊಂದು ಕಡೆ ಆತಂಕ ಗುರು, ಆಲ್ ಇಂಪಾರ್ಟೆಂಟ್ ಮ್ಯಾಚು ಹದಿನೆಂಟನೇ ತಾರೀಕು, ಅವತ್ತು ರೈನ್ ಪ್ರಿಡಿಕ್ಷನ್ ಇದೆ, ಏಯ್ಟಿ ಪರ್ಸೆಂಟ್ ಮಳೆ ಬರೋ ಸಾಧ್ಯತೆ ಇದೆ. ಸೊ ಒಂದೊಂದು ಪಾಯಿಂಟ್ ಬಂದರೆ ನಮ್ಮ ಇಡೀ ಸೀಸನ್ ಮಟಾಶ್ ಆಗ್ಬಿಡುತ್ತಲ್ಲ. ಐದಕ್ಕೆ ಐದು ವಿಕ್ಟ್ರಿ ಪಡ್ಕೊಂಡಿದ್ದೀವಿ ಲಾಸ್ಟ್ ಫೈವ್ ಗೇಮ್ಸಲ್ಲಿ, ಅದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಸಮಾಧಾನ ಹೇಳಕ್ಕೆ ಬಂದಿರೋದು ನಾನು ನಿಮಗೆ. ಈ ಥರ ಸನ್ನಿವೇಶದಲ್ಲಿ ಈ ಇಂಪಾರ್ಟೆಂಟ್ ಮ್ಯಾಚ್ನ ಯಾವ ಗ್ರೌಂಡ್ ಇಡೀ ಇಂಡಿಯಾಲಿ ಹೋಸ್ಟ್ ಮಾಡ್ಬೋದು ಅಂದರೆ ಅದು ನಮ್ಮ ಚಿನ್ನದಂಥ Chinnaswamy Stadium. ಯಾಕಂದರೆ ಇಲ್ಲಿದೆ ಸಬ್ ಏರ್ ಡ್ರೈನೇಜ್ ಸಿಸ್ಟಮ್. ಮಳೆ ಬೀಳ್ತಾ ಇದ್ದಂಗೆ ಈ ಸಿಸ್ಟಮ್ನ ಆನ್ ಮಾಡ್ತಾರೆ. ಮ್ಯಾಟ್ರ್ ಆಫ್ ಮಿನಿಟ್ಸಲ್ಲಿ ಎಂಥ ಧಾರಾಕಾರ ಮಳೆ ಬಂದಿದ್ರೂ ಕೂಡ ಅದನ್ನು ಸಕ್ ಮಾಡಿಬಿಡುತ್ತೆ ನೀರು. ಔಟ್ಫೀಲ್ಡಲ್ಲಿ ನೀರು ನಿಲ್ದೇ ಇರಂಗೆ ನೋಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಔಟ್ಫೀಲ್ಡು ಸ್ಯಾಂಡ್ ಬೇಸ್ಡು, ಹಾಗೆ ವಾಟರ್ ಸೀಪ್ ಥ್ರೂ ಆಗ್ಬಿಡುತ್ತೆ. ಕವರ್ ಮಾಡೋದು ಕೇವಲ ಸೆಂಟ್ರಲ್ ಇರೋವಂಥ ಹದಿಮೂರು ಪಿಚ್ಚು ಹಾಗೂ ಪ್ರಾಕ್ಟೀಸ್ ಪಿಚ್ಚು. ನೀವು ಗಮನಿಸಿದರೆ ನಾಲ್ಕು ನಾಲ್ಕು ಪಿಚ್ ಇದೆ ಆಪೋಸಿಟ್ ಡೈರೆಕ್ಷನ್ ಪೆವಿಲಿಯನ್ನಿಂದ ನೀವು ಲೆಕ್ಕ ಹಾಕಿದ್ರೆ ಅದನ್ನು ಮಾತ್ರ ಕವರ್ ಮಾಡಿರ್ತಾರೆ. ಮಳೆ ನಿಲ್ತಾ ಇದ್ದಂಗೆ ಸೂಪರ್ ಸಾಪರ್ ಈ ಕವರ್ ಮೇಲೆ ಓಡಿಸ್ತಾರೆ, ನೀರನ್ನ ಏನು ಹೇಳ್ತೀರಾ ಆವಿ ಮಾಡ್ತಾರೆ, ಗ್ರೌಂಡ್ನ ರೆಡಿ ಮಾಡ್ತಾರೆ. ಸೊ ಮ್ಯಾಟ್ರ್ ಆಫ್ ಟ್ವೆಂಟಿ ಮಿನಿಟ್ಸಲ್ಲಿ ಮಳೆ ನಿಲ್ತಾ ಇದ್ದಂಗೆ ಅಂಪೈರ್ಗಳು ಬರ್ತಾರೆ, ಇನ್ಸ್ಪೆಕ್ಟ್ ಮಾಡ್ತಾರೆ. ಔಟ್ಫೀಲ್ಡ್ ಅಂದರೆ ಎಸ್ಪೆಷಲಿ ಗ್ರಾಸ್ ಮಳೆಯಿಂದ ಒಂಚೂರು ಒದ್ದೆ ಆಗಿರುತ್ತೆ, ಅದನ್ನು ಒಣಗಕ್ಕೋಸ್ಕರ ಯೋಚನೆ ಮಾಡ್ತಾರೆ ಅಥವಾ ಟೈಮ್ ಕೊಡ್ತಾರೆ ಅನ್ನೋದು ಬಿಟ್ಟರೆ ಎಂಥ ಮಳೆ ಬಂದರೂ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಗ್ರೌಂಡ್ಗೆ ಹೋಗೋದು ಮರಿಬೇಡಿ, ಆರ್ ಸಿ ಬಿನ ಚಿಯರ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ.